ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಎಪ್ಪತ್ತ ಎರಡನೆಯ ಪದ್ಯ ಈ ರೀತಿಯಲ್ಲಿದೆ. ಆ ಚಂಡಮಾರಿ ಲೋಚನ ಗೋಚರ ತನುವಾಗಿ ಕುವರನಂ ಬಂಧಿಸಿ ನೀನಾಚಾರ್ಯನೇ ಎಂದಿಂತಿರೆ ಸೂಚಿಸಿದಳ್ ನೆರೆದ ಜಾತ್ರೆ ನೆರೆ ಕೇಳ್ವಿನೆಗಂ. ವಿಂಗಡಿಸಿ ಓದೋಣ. ಆ ಚಂಡಮಾರಿ ಲೋಚನ ಗೋಚರ ತನು ಆಗಿ, ಲೋಚನ ಗೋಚರ ತನುವಾಗಿ ಕುವರನಂ ಬಂಧಿಸಿ ನೀನಾಚಾರ್ಯನೇ ಎಂದಿಂತಿರೆ, ನೀನ್ ಆಚಾರ್ಯನೇ ಎಂದು ಇಂತು ಇರೆ, ನೀನಾಚಾರ್ಯನೇ ಎಂದಿಂತಿರೆ ಸೂಚಿಸಿದಳ್ ನೆರೆದ ಜಾತ್ರೆ ನೆರೆ ಕೇಳ್ವಿನೆಗಂ. ಇಲ್ಲಿ ಅಭಯರುಚಿ ಕುಮಾರ ತನ್ನ ಎಲ್ಲ ಕಥೆಯನ್ನು ಹೇಳಿ ಮಾರಿದತ್ತನ ಬಗೆಗೆ ತನಗೆ ತಲ್ಲಣ ಉಂಟಾಗಿದೆ, ಆತನಿಗೆ ನರಕವೇ ಗತಿ ಎಂಬುದನ್ನು ಹೇಳಿದಾಗ ಆತ ತಲ್ಲಣ ಕೊಡ್ತಾನೆ ತಲ್ಲಣ ಕೊಡ್ತಾನೆ ಮತ್ತು ಇದು ಅಲ್ಲಿ ಸೇರಿದಂತಹ ಎಲ್ಲ ಜೀವರಾಶಿಗಳಿಗೆ ಅಭಯದ ಮಾತಿನ ಹಾಗೆ ಕಂಡುಬರ್ತದೆ. ಆತ ಮಾರಿದತ್ತ ಬಿಲ್ಲುಂಬೆರಗಾದನು, ಉದ್ವೇಗಪರನಾದನು. ಆಮೇಲೆ ಆ ಸಂದರ್ಭದಲ್ಲಿ ಮಾರಿದತ್ತನಿಗೆ ಏನಾಯಿತು, ಆತನಿಗೆ ತೀವ್ರವಾದಂತಹ ಆತಂಕ ಉಂಟಾಗಿದೆ. ಆ ಸಂದರ್ಭದಲ್ಲಿಯೇ ಚಂಡಮಾರಿ ದೇವತೆ ಪ್ರತ್ಯಕ್ಷಳಾಗ್ತಾಳೆ ಈ ಕಥೆಯಲ್ಲಿ. ಇದುವರೆಗೆ ಚಂಡಮಾರಿಗೆ ಬೇಕಾಗಿ ಎಲ್ಲ ರೀತಿಯ ಹಿಂಸಾರೂಪದ ಬಲಿಗಳನ್ನು ಕೊಡಲಾಗುತ್ತಾ ಇತ್ತು. ಈ ಕಥೆಯನ್ನು ಮಾರಿದತ್ತ ಚಂಡಮಾರಿಯ ಎದುರಿನಲ್ಲಿಯೇ ಕೇಳ್ತಾ ಇದ್ದಾನೆ ಅಭಯ ರುಚಿಯಿಂದ. ಮಾರಿದತ್ತ ಕಥೆ ಕೇಳ್ತಾ ಇದ್ದಾನೆ, ಅಭಯ ರುಚಿ ವಿವರಿಸಿ ಹೇಳ್ತಾ ಇದ್ದಾನೆ, ತನ್ನ ಕಥೆಯನ್ನೇ ಹೇಳ್ತಾ ಇದ್ದಾನೆ. ಈ ಕಥೆಯನ್ನು ಕೇಳಿದಂತಹ ಚಂಡಮಾರಿಯೇ ಪರಿವರ್ತಿತಳಾಗುತ್ತಾಳೆ ಎಂಬುದು ಇಲ್ಲಿಯ ವಿಷಯ. ಮಾರಿದತ್ತ ಪರಿವರ್ತಿತನಾಗುವಂತಹದ್ದು ಮಾತ್ರ ಅಲ್ಲ, ಆ ಚಂಡಮಾರಿ ದೇವತೆ ಇಷ್ಟರವರೆಗೆ ಹಿಂಸೆಯಲ್ಲಿಯೇ ಪ್ರೀತಿಯನ್ನು ಕಾಣ್ತಾ ಇದ್ದಂತಹ ದೇವತೆ, ಹಿಂಸೆಯ ರೂಪದ ಬಲಿಯನ್ನೇ ಬಯಸುತ್ತಾ ಇದ್ದಂಥ ಚಂಡಮಾರಿ ಎಂಬಂತಹ ದೇವತೆ ಈಗ ಎಲ್ಲರಿಗೂ ಕಾಣುವಂತೆ ಬರ್ತಾಳಂತೆ. ಆ ಚಂಡಮಾರಿ ಲೋಚನ ಗೋಚರ ತನು ಆಗಿ, ಲೋಚನ ಗೋಚರ ತನು ಆಗಿ ಆಕೆ ಏನಾದಳು? ಪ್ರತ್ಯಕ್ಷಳಾದಳು. ಪ್ರತ್ಯಕ್ಷ ಅಂದ್ರೆ ಕಣ್ಣಿನ ಎದುರು ಅಂತ ಅರ್ಥ. ಪ್ರತಿ ಅಕ್ಷ, ಪ್ರತಿ ಅಂದ್ರೆ ಎದುರು. ಈಗ ಪ್ರತಿಪಕ್ಷ ಅಂತ ಇದ್ದ ಹಾಗೆ ಪ್ರತಿ ಅಂದ್ರೆ ಎದುರು ಅಂತ ಅರ್ಥ. ಆ ಪ್ರತಿ ಅಕ್ಷ ಕಣ್ಣಿನ ಎದುರು ಅಂದ್ರೆ ಕಣ್ಣಿಗೆ ಕಾಣುವ ಹಾಗೆ. ನಮ್ಮ ಕಣ್ಣಿನ ಹಿಂದೆ ಇದ್ರೆ ಯಾರು ನಮ್ಗೆ ಕಾಣುವುದಿಲ್ಲ, ಕಣ್ಣಿನ ಎದುರು ಭಾಗದಲ್ಲಿದ್ರೆ ಮಾತ್ರ ಕಾಣುವುದು. ಆದ್ರಿಂದ ಪ್ರತ್ಯಕ್ಷ. ಪರೋಕ್ಷ, ಪರೋಕ್ಷ ಅಂದ್ರೆ ಪರಹ ಪ ಅದು ಹಿಂದೆ ಅಂತ ಅರ್ಥ. ಪರೋಕ್ಷ. ಪ್ರತ್ಯಕ್ಷ ಪ್ರತ್ಯಕ್ಷ, ಅಪ್ರತ್ಯಕ್ಷ, ಪರೋಕ್ಷ ಈ ಥರ ಎಲ್ಲ ಪ್ರಯೋಗ ಉಂಟು. ಇರಲಿ. ಆ ಚಂಡಮಾರಿ ಲೋಚನ ಗೋಚರ ತನುವಾಗಿ, ಲೋಚನ ಅಂದರೆ ಕಣ್ಣು, ಲೋಚನಕ್ಕೆ ಗೋಚರವಾಗುವಂತಹ ಶರೀರ, ಲೋಚನ ಗೋಚರ ತನು, ಲೋಚನಕ್ಕೆ ಗೋಚರವಾಗುವಂತಹದ್ದು ಲೋಚನ ಗೋಚರ ಅಂದರೆ ಕಾಣುವಂತಹ ಎಂಬರ್ಥ, ಕಾಣುವ ಸ್ವರೂಪದ ಎಂಬರ್ಥ ಲೋಚನ ಗೋಚರ ಅಂದರೆ. ಲೋಚನ ಗೋಚರ ತನು, ಕಣ್ಣಿಗೆ ಕಾಣುವ ಶರೀರ, ತನು ಅಂದರೆ ಶರೀರ ಆಗಿ, ಅಂದರೆ ಎಲ್ಲರ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಶರೀರವನ್ನು ಪಡೆದು ಬಂದು ಎಂಬರ್ಥ. ಇಲ್ಲದಿದ್ರಲ್ಲಿ ವಿಗ್ರಹ ಮಾತ್ರ ಇರೋದು. ಆ ವಿಗ್ರಹದಿಂದ ಹಿಂದೆ ಇರುವ ಆ ಚಂಡಮಾರಿ ಎಂಬ ಶಕ್ತಿ ದೇವತೆ ಆಕೆ ಕಣ್ಣಿಗೆ ಕಾಣಿಸುವುದಿಲ್ಲ. ಇಲ್ಲಿ ಆಕೆ ಶರೀರವನ್ನು ಪಡೆದು, ಆ ಶರೀರ ಅಲ್ಲಿ ಅಲಂಕರಿಸಿದ ಮೂರ್ತಿ ಯಾವುದಿದೆಯೋ ಅದೇ ರೀತಿಯ ಶರೀರ ಇರಬಹುದು. ಅಂತೂ ಎಲ್ಲರಿಗೂ, ಎಲ್ಲ ವ್ಯಕ್ತಿಗಳು ಪರಸ್ಪರ ಎಲ್ಲ ನೋಡಿಕೊಳ್ಳುವ ಹಾಗೆ ಅದೇ ಸ್ವರೂಪದಲ್ಲಿ ಆಕೆ ಬಂದು ಇದಿರಾದಳು, ಇದಿರು ನಿಂತಳು ಎಂಬರ್ಥ. ಲೋಚನ ಗೋಚರ ತನು ಆಗಿ ಕಣ್ಣಿಗೆ ಕಾಣುವ ಸ್ವರೂಪವನ್ನು ಪಡೆದು ಕುವರನಂ ಬಂಧಿಸಿ, ಬಂದ ಕೂಡಲೇ ಮೊದಲು ಮಾಡಿದಂತಹ ಕೆಲಸ ಕುವರನನ್ನು, ಅಭಯರುಚಿ ಕುಮಾರನನ್ನು ಬಂಧಿಸಿ, ಬಂಧಿಸು ಅಂದ್ರೆ ವಂದಿಸು ಎಂಬರ್ಥ. ವಕಾರಕ್ಕೆ ಬಕಾರ ಬರ್ತದೆ, ವನ ಬನ ಇತ್ಯಾದಿಗಳು. ಆ ವಕಾರಕ್ಕೆ ಬಕಾರ ಬೇರೆ ನಮ್ಮ ಭಾರತೀಯ ಭಾಷೆಗಳಲ್ಲಿ ಹಾಗೆ ಆಗುವಂತಹದ್ದುಂಟು. ಈಗ ಅರವಿಂದ, ಅದು ಅರೋಬಿಂದೋ ಅಂತ ಬಂಗಾಳಿ ಭಾಷೆಯಲ್ಲಿ. ಆದ್ರಿಂದಲೇ ಅರವಿಂದ, ಅರವಿಂದ ಆಶ್ರಮ, ಅರವಿಂದ ಗುರು, ಅರವಿಂದರು ಯೋಗಿ, ಮಹಾಯೋಗಿ ಅರವಿಂದರು. ಆ ಅರವಿಂದರನ್ನು ಬಂಗಾಳಿ ಭಾಷೆಯಲ್ಲಿ ಅರೋಬಿಂದೋ ಎಂಬುದಾಗಿ ಹೇಳುವಂತಹದ್ದು. ಅಲ್ಲಿಯ ಇಂಗ್ಲಿಷ್ನಲ್ಲಿ ಅದನ್ನು ಬರೆಯುವಾಗ ಸ್ಪೆಲ್ಲಿಂಗ್ ಕೂಡ ನೀವು ನೋಡಬಹುದು, A U R O B I N D O, Aurobindo ಅಂತ. ಅದು ಅಲ್ಲಿಯ ಉಚ್ಚಾರಣೆಯ ಕ್ರಮ ಇರಲಿ. ಅರವಿಂದ ಅಲ್ಲಿ ವಕಾರ ಬಕಾರವಾಗಿದೆ ಅರೋಬಿಂದೋ ಎಂಬಲ್ಲಿ. ಹಾಗೆ ವನ ಬನ, ಬಾಂಗ್ಲಾದೇಶ ವಂಗ, ವಂಗ ಇದ್ದದ್ದು ಬಂಗ ಆಗಿದೆ, ಬಂಗಾಳ ಇದ್ದದ್ದು ಬಂಗಾಳ ಎಂಬುದು ಬಂದದ್ದು ಹಾಗೆ ವಂಗ, ಅದು ವಂಗ ಬಂಗ ಆಗಿದೆ. ಹಾಗೆ ಇಲ್ಲಿ ವಂದಿಸಿ ಬಂಧಿಸಿ ಇಂತಹ ಪ್ರಯೋಗಗಳು ಬೇಕಾದಷ್ಟಿವೆ. ಕುವರನಂ ಬಂಧಿಸಿ, ಅದನ್ನು ಗಮನಿಸಬೇಕು. ಬಂಧಿಸಿ ಎಂಬ ಎಂಬ ರೂಪ ಇದೆ, ಬಂಧಿಸಿ ಅಂತ ಮಹಾಪ್ರಾಣ ಎಂದು ಮಾಡಬಾರದು, ಬಂಧಿಸಿ ತಪ್ಪಾಗಿ ಹಾಗೆ ಉಚ್ಚರಿಸಬಾರದು. ಕುವರನಂ ಬಂಧಿಸಿ, ಕುವರನನ್ನು ವಂದನೆ ಮಾಡಿ ನಮಸ್ಕರಿಸಿ, ಕುವರನಿಗೆ ತನ್ನ ಗೌರವವನ್ನು ಸಲ್ಲಿಸಿ, ಕುವರನಂ ಬಂಧಿಸಿ ನೀನು ಆಚಾರ್ಯನೇ ಎಂದು, ನೀನು ಆಚಾರ್ಯನೇ ಸರಿ, ನೀನು ಗುರುವೇ ಸರಿ. ಆಚಾರ್ಯ ಎಂದರೆ ಗುರು ಎಂಬರ್ಥ. ನೀನು ಆಚಾರ್ಯನೇ ಸರಿ, ನೀನು ಗುರುವೇ ಸರಿ, ನೀನು ಜ್ಞಾನಿ ಎಂಬುದನ್ನು ಹೇಳ್ತಾ ಇದ್ದಾಳೆ ಈ ದೇವಿ. ನೀನು ಜ್ಞಾನಿ, ಆದುದರಿಂದ ಎಲ್ಲರಿಂದಲೂ ವಂದಿಸಲ್ಪಡತಕ್ಕವನು ನೀನು ಆ ಕಾರಣದಿಂದ ನಾನೂ ನಿನಗೆ ವಂದಿಸ್ತಾ ಇದ್ದೇನೆ ಎಂಬರ್ಥ. ಎಂದರೆ ದೇವಿಯೇ ಈ ಕುಮಾರನಿಗೆ ವಂದಿಸಿದಳೆಂದಾಗ ಎಲ್ಲರೂ ವಂದಿಸಬೇಕಷ್ಟೇ, ಎಲ್ಲರೂ ದೇವಿಯನ್ನು ವಂದಿಸ್ತಾರೆ. ದೇವಿಯೇ ಈತನಿಗೆ ವಂದಿಸ್ತಾ ಇದ್ದಾಳೆ ಅಂತ ಹೇಳಿದ್ರೆ ಎಲ್ಲರೂ ಈತನ ಮಾತನ್ನು ಕೇಳಿ, ಎಲ್ಲರೂ ಈತನಿಗೆ ವಂದಿಸಿ, ಎಲ್ಲರೂ ಈತನ ಈತನಿಗೆ ವಿಶೇಷವಾದಂತಹ ಗೌರವವನ್ನು ಕೊಡಿ ಎಂಬುದಾಗಿ ಅಲ್ಲಿ ಸೇರಿದಂತಹ ಸಮಸ್ತ ಜನತೆಗೆ ಈ ದೇವಿ ತೋರಿಸುತ್ತಾ ಇದ್ದಾಳೆ ಎಂಬ ಅರ್ಥ ಮಾಡಬೇಕು. ಆದ್ದರಿಂದ ಆಕೆಯೇ ವಂದಿಸುತ್ತಾಳೆ. ಅಹ್ ಕುವರನಂ ವಂದಿಸಿ, ಕುವರನನ್ನು ವಂದಿಸಿ, ಕುವರನಿಗೆ ವಂದಿಸಿ ಎಂಬುದಾಗಿ ನಮ್ಮಲ್ಲಿ ಅವನಿಗೆ ನಮಸ್ಕಾರವನ್ನು ಮಾಡು, ಅವನನ್ನು ನಮಸ್ಕರಿಸು, ಅವನನ್ನು ವಂದಿಸು ಅಂತ ಹೀಗೆ ದ್ವಿತೀಯ ವಿಭಕ್ತಿ ಪ್ರ ರೂಪದಲ್ಲಿ ಹೇಳುವಂತಹದ್ದುಂಟು. ಆ ರೀತಿಯ ಪ್ರಯೋಗ ಹಿಂದಿನ ಪ್ರಯೋಗಗಳುಂಟು. ಕುವರನಂ ವಂದಿಸಿ, ಕುವರನನ್ನು ವಂದಿಸಿ, ನೀನು ಆಚಾರ್ಯನೇ, ನೀನು ಗುರುವೇ, ನೀನು ಗುರುವೇ ಸರಿ, ನೀನು ಆಚಾರ್ಯನೇ ಆಗಿದ್ದಿ ಎಂದು ಸ್ಪಷ್ಟವಾಗಿ ಹೇಳಿದ್ಲು. ನೀನು ಆಚಾರ್ಯನೇ ಸರಿ ಎಂಬುದಾಗಿ ಎಂದು ಹೇಳಿ ಇಂತಿರೆ ಸೂಚಿಸಿದಳು ನೆರೆದ ಜಾತ್ರೆ ನೆರೆ ಕೇಳುವಿನೆಗಂ. ಆಮೇಲೆ ಈ ರೀತಿಯಲ್ಲಿ ಇಡೀ ಲೋಕಕ್ಕೆ, ಲೋಕ ಅಂದ್ರೆ ಜನಸಮೂಹ ಎಂಬ ಅರ್ಥ ಅಲ್ಲಿ ಲೋಕಕ್ಕೆ ಆಕೆ ಹೇಳ್ತಾಳೆ. ಅಂದ್ರೆ ನೆರೆದ ಜಾತ್ರೆಗೆ ಹೇಳ್ತಾಳೆ. ಅಲ್ಲಿ ನೆರೆ ಮತ್ತು ನೆರೆ ಎರಡು ರೀತಿಯದ್ದು, ಒಂದು ಶಕಟರೇಫ ಇದೆ, ಒಂದು ಆ ರೇಫ ಇದೆ. ನೆರೆದ ಅಂದ್ರೆ ಸೇರಿದ ಅಂತ ಅರ್ಥ. ನೆರೆ ಅಂದ್ರೆ ಚೆನ್ನಾಗಿ, ಶಕಟರೇಫ ಬಂದ್ರೆ ಚೆನ್ನಾಗಿ, ವಿಶೇಷವಾಗಿ, ಹೆಚ್ಚಾಗಿ ಎಂಬ ಆ ಅರ್ಥ. ಅದೊಂದು ಅವ್ಯಯ ನೆರೆ. ನೆರೆದ, ನೆರೆ ಅಂದ್ರೆ ಸೇರು ಅಂತ. ನೆರೆ ಅದು ಸೇರು, ಒಟ್ಟುಕೂಡು, ಒಂದಾಗು ಎಂಬ ಆ ಅರ್ಥದ ನೆರೆ. ಅದು ರೇಫ, ಅದು ಧಾತು ನೆರೆ ಎಂಬುದು, ಅದು ಧಾತು, ಅದರಿಂದ ಕ್ರಿಯಾಪದ ನೆರೆದ ಎಂಬುದೊಂದು ಕೃದಂತ. ನೆರೆಯಿತು, ನೆರೆದಂ, ನೆರೆದರ್, ನೆರೆದಳ್, ಹೀಗೆಲ್ಲ ಇದ್ರೆ ಅದು ಕ್ರಿಯಾಪದ ಆಗ್ತದೆ. ಇಲ್ಲಿ ನೆರೆದ ಅಂದ್ರೆ ಸೇರಿದ, ಕೂಡಿದ ಎಂಬ ಅರ್ಥ ಕೃದಂತ, ಅಪೂರ್ಣ ಕ್ರಿಯಾಪದ ಅಂತ ಅರ್ಥ. ಇಲ್ಲಿ ಶಕಟರೇಫ ಅಥವಾ ಅರ, ಅರ ಇರುವ ನೆರೆ ಅದು ಅವ್ಯಯ, ಅದು ಹೆಚ್ಚು ಕಡಿಮೆ ಆಗುವುದಿಲ್ಲ, ಬೇರೆ ಕಡೆಯಲ್ಲಿ ಹೆಚ್ಚು. ನೆರೆ ಅಂದ್ರೆ ಚೆನ್ನಾಗಿ, ಹೆಚ್ಚಾಗಿ, ವಿಶೇಷವಾಗಿ, ಬಹಳವಾಗಿ ಎಂಬ ಆ ಅರ್ಥ ಬರ್ತದೆ. ನೆ ನೆರೆದ ಜಾತ್ರೆ, ಸೇರಿದಂತಹ ಜಾತ್ರೆ. ಜಾತ್ರೆ ಅಂದ್ರೆ ಅಲ್ಲಿ ಜಾ ಜಾತ್ರೆ ಎಂಬುದು ಯಾತ್ರೆ ಎಂಬುದರ ತದ್ಭವ. ಆದರೂ ಇಲ್ಲಿ ಜಾತ್ರೆ ಅಂದ್ರೆ ಯಾತ್ರೆಯಾಗಿ ಬಂದ ಜನಸಮೂಹ ಎಂಬ ಅರ್ಥ. ನೆರೆದ ಜಾತ್ರೆ ನೆರೆ ಕೇಳುವೆ ನೆಗಂ, ಅದು ಚೆನ್ನಾಗಿ ಕೇಳುವ ಹಾಗೆ. ಅಲ್ಲಿ ಜಾತ್ರೆಯಲ್ಲಿ ನೂರಾರು ಅಲ್ಲ ಸಾವಿರಾರು ಮಂದಿ ಸೇರಿರಬಹುದು. ಆ ಸಾವಿರಾರು ಮಂದಿಗಳು ಸೇರಿದಂತಹ ಮಂದಿಗಳು ಚೆನ್ನಾಗಿ ಕೇಳುವ ಹಾಗೆ ಗಟ್ಟಿಯಾದಂತಹ ಧ್ವನಿಯಿಂದ ಆ ಚಂಡಮಾರಿ ದೇವತೆ ಇಂತಿರೆ ಸೂಚಿಸಿದಳ್, ಇಂತು ಇರೆ ಸೂಚಿಸಿದಳ್. ಇಂತಿರೆ ಅಂದರೆ ಹೀಗಿರಲು, ಹೀಗಿರಲು, ಹೀಗೆ ಎಂಬ ಅರ್ಥ ಅಷ್ಟೆ. ಇಂತಿರೆ ಸೂಚಿಸಿದಳ್, ಈ ರೀತಿ ಸೂಚಿಸುತ್ತಾ ಇದ್ದಾಳಂತೆ. ಸೂಚಿಸಿದಳ್, ಸೂಚಿಸಿದ್ದಳು ಎಂಬುದಾಗಿ ಹೇಳ್ತಾನೆ. ಎಂದರೆ ಆಕೆ ಹೇಳುವಂತಹದ್ದು ಈ ಅಹಿಂಸೆಯ ಬಗೆಗೆ, ಅದು ಹಿಂಸೆಯ ಬಗೆಗೆ ಕೂಡ ಹೌದು, ಅಹಿಂಸೆಯನ್ನು ಆಚರಿಸಬೇಕಾದರ ಪ್ರಾಮುಖ್ಯದ ಬಗೆಗೆ ಈತ ಹೇಳಿದಂತಹ ಎಲ್ಲ ಮಾತುಗಳನ್ನು ಕೇಳಿ ತನ್ನ ಮನಸ್ಸನ್ನೇ ಪರಿವರ್ತನೆ ಮಾಡಿಕೊಂಡಂತಹ ಚಂಡಮಾರಿ ದೇವತೆ ಆಕೆಯೇ ಹೇಳಿದಳು. ಹೇಳಿದಳು ಯಾರಿಗೆ? ಸೇರಿದಂತಹ ಎಲ್ಲ ಮಂದಿಗೆ ಹೇಳಿದಳು. ಅಂದರೆ ಈ ಮಾತನ್ನು ಎಲ್ಲರೂ ತಿಳಿದುಕೊಳ್ಳಬೇಕಾದಂತಹದ್ದು ಎಂಬ ಕಾರಣದಿಂದ ಆಕೆ ಎಲ್ಲರಿಗೂ ಕೇಳುವಂತೆ, ಕೇವಲ ಮಾರಿದತ್ತನಿಗೆ ಕೇಳುವ ಹಾಗಲ್ಲ, ಅಥವಾ ಕೇವಲ ಅಭಯರುಚಿಗೆ ಕೇಳುವ ಹಾಗಲ್ಲ. ಅಭಯರುಚಿ ಮಾರಿದತ್ತ ಇವರ ಸಂವಾದ ಮಾ ಚಂಡಮಾರಿ ದೇವತೆಯ ಎದುರೇ ನಡೆದಿದೆ. ಅದನ್ನೆಲ್ಲ ಆಕೆ ಕೇಳಿದ್ದಾಳೆ. ಕೇಳಿದ ಮೇಲೆ ಪ್ರತ್ಯಕ್ಷಳಾಗಿ ಈತನನ್ನು ಗೌರವಿಸಿ ಎಲ್ಲರಿಗೂ ಹೇಳ್ತಾಳೆ. ಮಾರಿದತ್ತೊಬ್ಬನಿಗಲ್ಲ, ಎಲ್ಲರಿಗೂ ಆಕೆ ಈ ಮಾತನ್ನು ಸೂಚಿಸುತ್ತಾಳೆ, ಹೇಳ್ತಾಳೆ. ಏನು ಮಾತನ್ನು ಹೇಳಿದಳು ಎಂಬುದು ಆ ಮುಂದಿನ ಪದ್ಯದಲ್ಲಿದೆ. ಆಕೆ ಹೇಳುವಂತಹದ್ದು ಇಡೀ ಪರಿವರ್ತಿತ ಸ್ವರೂಪ, ಬಲಿ ಕೊಡುವಂತಹ ವಿಷಯದಲ್ಲಿ ಮುಂದೆ ಹೇಗೆ ನಡೆದುಕೊಳ್ಳಬೇಕು, ಜನತೆ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ಆಕೆ ಸೂಚಿಸುತ್ತಾ ಇದ್ದಾಳೆ. ನನಗೆ ಯಾವುದು ಇಷ್ಟ, ಈ ಬಲಿ, ಹಿಂಸಾರೂಪದ ಬಲಿ ನನಗೆ ಇಷ್ಟ ಎಂಬ ಕಾರಣದಿಂದ ಅದು ಕೊಡದಿದ್ರೆ ಮಾರಿ ಮಾರಿದೇವತೆ ಮುನಿತಾಳೆ, ಕೋಪಗೊಳ್ತಾಳೆ. ಆ ಥರದ ಮಾತು ಹಿಂದೆ ಬಂದಿದೆ. ಕೋಪಗೊಳ್ತಾಳೆ ಎಂಬ ಕಾರಣದಿಂದ ನೀವು ಇದನ್ನು ಮಾಡ್ತಾ ಇದ್ದೀರಿ, ಆದರೆ ಇನ್ನು ಮುಂದೆ ನೀವು ಹೇಗೆ ವರ್ತಿಸಬೇಕು ಎಂಬುದಾಗಿ ನಾನು ಹೇಳುತ್ತೇನೆ ಎಂದು ಮಾರಿದೇವತೆ ಸೂಚಿಸಿದಳ್. ನೆರೆದ ಸೇರಿದ ಎಲ್ಲ ಜಾತ್ರೆ ಜನಗಳಿಗೆ ಕೇಳ್ವಿನೆಗಂ, ಅವರೆಲ್ಲರೂ ಕೇಳುವಂತೆ, ಕೇಳುವ ಹಾಗೆ, ಚೆನ್ನಾಗಿ ಕೇಳುವ ಹಾಗೆ ಆಕೆ ಸೂಚಿಸಿದಳ್, ಸೂಚಿಸುತ್ತಾಳಂತೆ. ನಮಸ್ಕಾರ.